Rock paper scissors shoot.
Rock, paper, scissors, shoot. Rock paper scissors shoot.
Rock, paper, scissors, shoot. ಅಲ್ಲೇ ಇಟ್ಟಿದ್ರೆ ಅಲ್ಲೇ ಇರುತ್ತೆ. ಅದಕ್ಕೇನ್ ಕೈ ಕಾಲಿದ್ಯಾ ನಡ್ಕೊಂಡು ಹೋಗಕ್ಕೆ?
ಗಾಳಿಗೆ ಎಲ್ಲರೂ ಹಾರೋಗಿರುತ್ತೆ ನೋಡು, ಪರ್ಸಿಗೆ ಜಿಪ್ಪೆ ಹಾಕಿಲ್ಲ.
ಕತೆಗಳು ಹೇಳ್ಬೇಡಿ, ಮೊದಲು ದುಡ್ಡು ಕೊಡಿ. ಯಾಕೋ ಡೌಟ್ ಬರ್ತಾ ಇದೆ ನಿಮ್ಮ ಮೇಲೆ. ಯಾವಾಗ್ಲೂ ಕದೀತಾ ಇರ್ತೀರಲ್ಲ. ಈ ಬಿಲ್ಡಿಂಗ್ ಅಲ್ಲಿ ಇನ್ನ ಇಬ್ರಿದ್ದಾರೆ, ಬೇಕಾದ್ರೆ ಅವನ್ನ ಹೋಗ್ ಕೇಳಿ. ಏ ಅಕ್ಕ, ಒಂದ್ ನಿಮಿಷ ಫೋನ್ ಆಫ್ ಮಾಡ್ತೀಯಾ? ಯಾವಾಗ ನೋಡಿದ್ರು ರೀಲ್ಸ್ ಮಾಡ್ತಿರ್ತೀಯಲ್ಲ, ರೀಲ್ಸ್ ಇಂದ ಏನ್ ದುಡ್ಡು ಬರುತ್ತಾ?
ಎಲ್ಲ ದುಡ್ಡಿಂದನೇ ಅಳಿಬೇಡ. ರೀಲ್ಸ್ ಮಾಡೋದ್ರಿಂದ ಖುಷಿ ಸಿಗುತ್ತೆ, ಸಂತೋಷ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ನಿಂಗೇನ್ ಗೊತ್ತು, ನನ್ ಒಂದೊಂದ್ ರೀಲು ಸಿಕ್ಸ್ಟಿ ಕೆ ಓಡುತ್ತೆ. ನಾನು ಎಷ್ಟು ಫೇಮಸ್ ಆಗಿದ್ದೀನಿ ಗೊತ್ತಾ?
ಫೇಮಸ್ ಏನೋ ಆಗ್ತೀರಾ, ಆದ್ರೆ ನೀವು ಹಾಕೊಂಡಿರೋ ಒಡವೆ ಎಲ್ಲಿಂದ ಬಂತು? ಒಂದೊಂದ್ ರೀಲ್ಸ್ಗೂ ಐದು ರೂಪಾಯಿ ಇನ್ವೆಸ್ಟ್ಮೆಂಟು, ಎಲ್ಲಿಂದ ಬಂತು ದುಡ್ಡು?
ಮರ ಗಿಡ ನೆಟ್ಟಿರ್ತಲ್ಲ ನಿಮ್ಮ ಅಕ್ಕ, ದಿನಕ್ಕೆ ನಾಲ್ಕು ರೀಲ್ಸ್ ಅಂದ್ರೆ two thousand rupees. My god.
ಹಾ, ಟೂ ತೌಸಂಡ್. ಸಮನ್ವಿ, ನಿಜ ಹೇಳು, ಸುಳ್ಳು ಹೇಳ್ಬೇಡ. ಅಷ್ಟ್ ದುಡ್ಡು ಎಲ್ಲಿಂದ ಬಂತು? ನನ್ ಪರ್ಸಿಂದ ನೀನೇ ಕದ್ದಿದ್ಯಾ? ಕೊಡು ಕೊಡು.
ಏ ಯಾಕೆ ನನ್ಗೇನ್ ದುಡ್ಡೇ ಬರಲ್ವಾ? ನನ್ ರೀಲ್ಸ್ ಇಂದ ದುಡ್ಡಿರೋ ದುಡ್ಡು ನನ್ನ ಅಕೌಂಟ್ ಅಲ್ಲಿದೆ.
ಹ್ಮ್ ರೀಲ್ಸ್ ಮಾಡಿ ಮಾಡಿ ನೀನು ರೀಲ್ ಬಿಡೋದನ್ನ ಚೆನ್ನಾಗ್ ಕಲ್ತಿದ್ಯಾ. ಎಷ್ಟು ಸಲ ಹೇಳಿದೀನಿ ನಿನ್ಗೆ, ರೀಲ್ಸ್ಗೋಸ್ಕರ ದುಡ್ಡು ಖರ್ಚು ಮಾಡ್ಬೇಡ ಅಂತ. ನೋಡೋಳು ದುಡ್ಡು ಕಳ್ಕೊಂಡಿದ್ದಾಳೆ.
ರೀಲ್ಸ್ ಅಲ್ಲಿ ದುಡ್ಡು ಬಂದಿದೆಯಲ್ಲ, ಬಡ್ಡಿ ಸಮೇತ ಕೊಡು.
ಏ ಸುಮ್ನಿರೋ, ನಿನಗೆ ಯಾಕ್ ಬೇಕು? ಬಾ ನಾವ್ ಆಟಾಡೋಣ.
ಏ ನೀನೇ ಕದ್ದಿದ್ದು ದೊಡಕ್ಕ. ನನ್ ಪರ್ಸನಲ್ ಇದ್ದಿದ್ ದುಡ್ಡೆಲ್ಲ ಒಂದ್ ರೂಪಾಯಿ ಬಿಡದೆ ಇದ್ದಂಗ್ ಕದ್ದಿದ್ದಾಳೆ. ನಾಳೆಯಿಂದ ಈ ಫೋನ್ ನಾನೇ ಎಲ್ಲಾದ್ರೂ ಬಿಸಾಕ್ತೀನಿ.
ಯಾಕೆ ನಿಂಗೆ ಅಷ್ಟೊಂದು ರೀಲ್ಸ್ ಹುಚ್ಚು? ಪಾಪ ಅವಳು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಲ್ಲಾನು ಸೇರಿಸಿ ಕೂಡಿಟ್ಕೊಂಡಿದ್ದಾಳೆ. ಆ ದುಡ್ಡನ್ನ ನೀನ್ ತಗೊಂಡಿದ್ಯಲ್ಲ, ಅವಳಿಗೆ ಇಪ್ಪತ್ತು ರೂಪಾಯಿ ಸೇರಿಸಿ ಕೊಡು ಪಾಪ.
ಏನ್ ಎಲ್ರು ನಾನೇ ತಗೊಂಡಿದ್ದೀನಿ ಅಂತ ದಬಾಯಿಸ್ತಿದ್ದೀರಾ? ನಿಜ ನಾನು ದುಡ್ಡು ತಗೊಂಡಿಲ್ಲ, ಪ್ರಾಮಿಸ್. ಬೇರೆ ಯಾರಾದ್ರೂ ತಗೊಂಡಿರ್ತಾರೆ. ಈ ಜುವೆಲ್ಸ್ ಎಲ್ಲ ನಂದಲ್ಲ. ನಾನು ರೀಲ್ಸ್ ಮಾಡ್ಬೇಕು ಅಂತ ಐವತ್ತು ರೂಪಾಯಿ ಕೊಟ್ಟು ಬಾಡಿಗೆಗೆ ತಂದಿದ್ದೀನಿ. ಒನ್ ಅವರ್ಗೆ ಐವತ್ತು ರೂಪಾಯಿ. ಅಯ್ಯೋ, ಇಲ್ಲ ಅರ್ಧ ಗಂಟೆ ಟೈಮ್ ವೇಸ್ಟ್ ಆಯ್ತು. ನಾನು ರೀಲ್ಸ್ ಮಾಡ್ಬೇಕು, ಯಾರು ಅಡ್ಡ ಬರ್ಬೇಡಿ ಪ್ಲೀಸ್.
ಹಾ, ನೀನು ತಗೊಂಡಿಲ್ಲ? ಹಾಗಾದ್ರೆ ನನ್ ಪಕ್ಕದ ಮನೆ ಫ್ರೆಂಡ್ ತಗೊಂಡಿರ್ಬೇಕು. ಈ ದುಡ್ಡಿನಿಂದ
ಏ, ಇಷ್ಟೊಂದು ದುಡ್ಡು ಎಲ್ಲಿಂದ ಬಂತ ನಿನ್ನ ಹತ್ರ?
ಅವನೇ ಬೆಳಗ್ಗೆ ತಗೊಂಡಿದ್ದಾನೆ ಅನ್ಸುತ್ತೆ. ಏಯ್ ನಿಜ ಹೇಳು, ಇಲ್ಲಾಂದ್ರೆ ಈ ವರ್ಷ ಫೇಲ್ ಆಗ್ತೀಯ ನೋಡು.
ಅಲ್ಲೇ ಬಿದ್ದಿದ್ದು ನಾನೇ ತಗೊಂಡೆ. ಕೇಳಿದ್ರೆ ಕೊಡೋಣ, ಇಲ್ಲಾಂದ್ರೆ ಖರ್ಚು ಮಾಡ್ಕೊಳ್ಳೋಣ ಅಂತ ಇಟ್ಟಿದ್ದೆ.
ಹಾಗಾದ್ರೆ ಇಷ್ಟೊತ್ತು ತನಕ ಅವಳ ದುಡ್ಡು ನಿನ್ನ ಹತ್ರ ಐತಾ?
ಹಾ,
ಅಪೇಕ್ಷಾ, ಮಕ್ಳನ್ನ ಸ್ವಲ್ಪ ಸ್ಕೂಲಿಂದ ಕರ್ಕೊಂಡ್ ಬರಕ್ಕಾಗತ್ತಾ?
ಅಕ್ಕ ಕರ್ಕೊಂಡ್ ಬರ್ಬೋದಿತ್ತು, ಆದ್ರೆ ನಿಮ್ಮ ಮಕ್ಳು ಸ್ಕೂಲ್ಗೆ ಹೋಗಿಲ್ವಲ್ಲ?
ಹೌದಾ?
ಹ್ಮ್
ಯಾರು ಹೇಳಿದ್ರು?
ಆ,
ನಾವೇ ಹೇಳಿದ್ದು.
ಮಾಮು ನಮ್ಮ ಎದುರಿಗೆ ಎಷ್ಟೊಂದ್ ಸಾರಿ ಫೋನ್ ಮಾಡ್ತಿದ್ದಾರೆ, ನೀವು ಫೋನ್ ಎತ್ತುತ್ತಿಲ್ಲ.
ಹೌದಾ? ಬೆಳಿಗ್ಗೆ ಚಾರ್ಜ್ ಹಾಕೋದನ್ನ ಮರ್ತೋಗಿದ್ದೆ, ಫೋನ್ ಸ್ವಿಚ್ ಆಫ್ ಆಗಿದೆ.
ಹೌದು, ದಿನ ಬೆಳಗ್ಗೆ ನಿಮ್ ಮಕ್ಳನ್ನ ಯಾರು ಸ್ಕೂಲಿಗೆ ಬಿಡೋದು? ನಿಮ್ ತಮ್ಮನೇ ತಾನೆ?
ಹೌದು, ಇವತ್ತು ಅವನಿಗೇನೋ ಬೇರೆ ಕೆಲಸ ಇದೆ ಅಂತ ಬೆಳಗ್ಗೆನೆ ಹೋದ. ನನಗೂ ಇವಾಗ ಅರ್ಜೆಂಟ್ ಬೇರೆ ಕೆಲಸಗಳಿದೆ, ಅದಕ್ಕೆ ನೀನೇನಾದ್ರೂ ಸ್ಕೂಲಿಂದ ಮಕ್ಳನ್ನ ಕರ್ಕೊಂಡ್ ಬರ್ತೀನೋ ಅಂತ ಕೇಳೋಣ ಅಂತ ಬಂದೆ.
ಅವರಿಬ್ರಲ್ಲಿ ಸ್ವಂತ ಮಗು ಯಾವುದು? ಹುಡುಗಿನ ಹುಡುಗನ? ಅಷ್ಟು ಗೊತ್ತಾಗಲ್ವಾ? ಬೆಳ್ಳಗಿರೋನು ಇವ್ರ ಮಗ, ಕಪ್ಪಗಿರೋವಳು ಇವ್ರ ಅಕ್ಕನ ಮಗಳು.
ಸುಮ್ನೆ ಇರ್ತೀರಾ? ನಿಮ್ಗೆ ಬೇಕದೆಲ್ಲ? ಹೋಗ್ ಓದ್ಕೊಳ್ಳಿ.
ನಾವು ಓದ್ತೀವಿ, ನಾವೇನ್ ಫೇಲ್ ಆಗಲ್ಲ. ಪ್ರತಿ ಸಲ ನಿಮ್ಮ ಮಗನ ಫೇಲ್ ಆಗ್ತಾನೆ. ಒಂದ್ ಸ್ವಲ್ಪ ಓದ ಕೇಳಿ. ಕಾಪಿ ಹೊಡ್ಕೊಂಡು ಕಾಪಿ ಹೊಡ್ಕೊಂಡು ಪಾಸ್ ಆಗ್ತಾನೆ. ಒಂದ್ ಯಾರಾದ್ರೂ ಇರ್ಲೇಬೇಕಲ್ಲ ಪಕ್ಕ ಕಾಪಿ ಹೊಡಿಯಕ್ಕೆ.
ಏನ್ ಮಾಡೋದಪ್ಪ, ಓದು ಅವ್ರ ತಲೆಗತ್ತಲ್ಲ. ನಾನು ಎಷ್ಟೋ ಸಲ ದುಡ್ದಿದ್ದ ದುಡ್ಡೆಲ್ಲ ಕೊಟ್ಟು ಟ್ಯೂಷನ್ ಸೇರ್ಸಿದ್ದೀನಿ, ಆದ್ರೆ ಅವನಿಗೆ ಪೇಂಟಿಂಗ್ ಹುಚ್ಚು.
ಎಷ್ಟ್ ಸಲ ಹೇಳಿದೀನಿ ನಿಮ್ಗೆ ಆ ಥರ ಎಲ್ಲ ಮಾತಾಡ್ಬಾರ್ದು ಅಂತ. ಇರಿ, ನಿಮ್ಮಮ್ಮ ಬರ್ಲಿ ಹೇಳ್ತೀನಿ. ಸಾರಿ ಕೇಳಿ ಅವ್ರ ಹತ್ರ. ನೋಡಿ ಎಷ್ಟು ಬೇಜಾರ್ ಮಾಡ್ಕೊಂಡಿದ್ದಾರೆ.
ಬೇಜಾರಾದ್ರೆ ಏನ್ ಮಾಡಕ್ಕಾಗುತ್ತೆ, ಇರೋದನ್ನೇ ಹೇಳಿದೀವಿ. ಸತ್ಯ ಹೇಳೋದ್ ತಪ್ಪ? ಸುಮ್ನೆ ದುಡಿಯಕ್ ಖರ್ಚು ಮಾಡ್ಬೇಕು. ಅವನ್ಗೆ ಓದೋ ತಲೆಗತ್ತಲ್ಲ ಅಂದ್ಮೇಲೆ ಸ್ಕೂಲ್ ಬಿಡ್ಸಿ ಪೇಂಟಿಂಗ್ ಕ್ಲಾಸ್ ಹಾಕಿ, ಯಾವಾಗ ಉದ್ಧಾರ ಆಗ್ತಾನೆ.
ಎಷ್ಟ್ ಸಲ ಮಾತಾಡ್ಬಾರ್ದು ಅಂತ ಎಷ್ಟ್ ಸಲ ಹೇಳಿದ್ದೀನಿ, ಎಷ್ಟ್ ಸಲ ಹೇಳಿದ್ದೀನಿ ನಿನಗೆ? ಎಷ್ಟ್ ಸಲ ಮಾತಾಡ್ತೀರಾ? ಈಗ ನೀವು ಓದ್ತಿರ್ಬೋದು, ಮುಂದೆ ಏನಾಗುತ್ತಂತ ಯಾರಿಗ್ ಗೊತ್ತು? ಇಷ್ಟೊಂದ್ ಮಾತು ಒಳ್ಳೇದಲ್ಲ.
ಬಿಡಮ್ಮ, ಮಕ್ಳಿಗೆ ಏನ್ ಗೊತ್ತಾಗುತ್ತೆ? ಸ್ಕೂಲಲ್ಲಿ ಏನ್ ಮಾತಾಡ್ತಾರೋ ಅದನ್ನೇ ಇವರು ಮಾತಾಡ್ತಾರೆ.
ಸ್ಕೂಲಲ್ಲಿ ಎಲ್ರೂ ಆಡ್ಕೋತಾರೆ, ನಮಗೂ ಹಾಗೆ ಮಾಡ್ತಾ ಇದ್ರು. ನಾವೇನ್ ಬೇಜಾರ್ ಮಾಡ್ಕೊಂಡ್ವಾ? ಚಾಲೆಂಜ್ ಆಗಿ ತಗೊಂಡ್ವಿ. ನಮ್ಗೆ ಹೊಡ್ದಿ ನೀನು ಏನು ಪ್ರಯೋಜನ ಇಲ್ಲ, ಇನ್ನೂ ಹೊಡಿಯಕ್ಕ. ಅವನ್ಗೆ ದಿನ ಸ್ಕೂಲಲ್ಲಿ ಇನ್ಸಲ್ಟ್ ಮಾಡ್ತಿದ್ರು, ಅದು ನಾವ್ ನೋಡಿ ನೋಡಿ ಸಾಕಾಗಿದೆ. ಈಗ ನಾವೇನ್ ಮಾತಾಡ್ತಿದೀವೋ ಅವೆಲ್ಲ ಸ್ಕೂಲಲ್ಲಿ ಕಾಣಿಸ್ಕೊಂಡ್ಬಂದಿದ್ದು. ನಿಮ್ಗೂ ಗೊತ್ತಾಗ್ಲಿ ಅಂತ ಮಾತಾಡಿದ್ದು. ಅವನ್ನ ಪೇಂಟಿಂಗ್ ಸೇರ್ಸಿ. ಹೌದು, ಒಳ್ಳೆ ಹುಡುಗ ಆಗ್ತಾನೆ.
ನೋಡಿದ್ಯಾ, ಪಾಪ ಇಂಥ ಮಕ್ಳಿಗೆ ಸುಮ್ಮನೆ ಹೊಡೆದೆ. ಇವರಿಂದ ನನಗೆ ಗೊತ್ತಾಯ್ತು. ನಾಳೆನೆ ಪೇಂಟಿಂಗ್ ಕ್ಲಾಸ್ ಸೇರಿಸ್ತೀನಿ. Thanks ಮಕ್ಳೇ.
ನಡೀರಿ ನಡೀರಿ, ಓದ್ಕೊಳ್ಳಿ.